ಒಡೆಯ, ಯಜಮಾನ, ತಾರಕ್, the boss, ಈ ಥರ ಶೀರ್ಷಿಕೆಗಳನ್ನು, ಸಿನಿಮಾದ ಹೆಸರುಗಳನ್ನು ಇಟ್ಟುಕೊಂಡು ಸಿನಿಮಾ ಮಾಡೋದಷ್ಟೇ ಅಲ್ಲ, ನಿಜ ಜೀವನದಲ್ಲೂ ಕೂಡ ಯಜಮಾನನ ರೀತಿ ಇರಬೇಕು, ಒಡೆಯನ ರೀತಿ ಇರಬೇಕು. ಹಾಗೆ ಸಿನಿಮಾದಲ್ಲೊಂದು ಶೈಲಿ, ನಿಜ ಜೀವನದಲ್ಲಿ ಒಂದು ರೀತಿಯ ಜೀವನ ಶೈಲಿ ಆದರೆ ಪರಿಣಾಮ ಹೀಗೆ ಆಗುತ್ತೆ. ನಾವು ನಾಲ್ಕು ಜನಕ್ಕೆ ಒಂದೊಳ್ಳೆ ಬುದ್ಧಿ ಮಾತು ಹೇಳ್ತೀವಿ ಅಂತ ಹೇಳಿದ್ರೆ ನಾವು ಹಂಗಿರಬೇಕು. ಒಂದು ಸಣ್ಣ ಕಥೆಯ ಮೂಲಕ ಇವತ್ತಿನ ಕಾರ್ಯಕ್ರಮವನ್ನು ಆರಂಭ ಮಾಡೋಣ. ರಾಮಕೃಷ್ಣ ಪರಮಹಂಸರ ಹತ್ರ ತಾಯಿ ಮಗು ಇಬ್ಬರು ಬರ್ತಾರಂತೆ. ಆ ತಾಯಿಯ ಗೋಳಿಷ್ಟೇ, ತನ್ನ ಮಗು ಸಿಕ್ಕಾಪಟ್ಟೆ ಬೆಲ್ಲ ತಿನ್ನತ್ತೆ, ಬೆಲ್ಲ ತಿನ್ನೋದನ್ನು ಕಮ್ಮಿ ಮಾಡಬೇಕು. ಹಾಗಾಗಿ ಪರಮಹಂಸರ ಹತ್ರ ಹೋಗ್ಬಿಟ್ಟು, ಗುರುಗಳೇ ನನ್ನ ಮಗು ಅತಿಯಾಗಿ ಬೆಲ್ಲ ತಿಂತಾ ಇದೆ, ಬೆಲ್ಲ ತಿನ್ನೋದನ್ನು ಕಡಿಮೆ ಮಾಡಬೇಕು, ಏನಾದರೂ ಸಲಹೆ ಕೊಡಿ. ರಾಮಕೃಷ್ಣ ಪರಮಹಂಸರು ಹೇಳಿದ್ರಂತೆ, 15 ದಿವಸ ಬಿಟ್ಕೊಂಡು ಬಾರಮ್ಮ ಅಂತ ಹೇಳಿ. ರೈಟ್, 15 ದಿವಸ ಆಯಿತು. ಬಂದ ಮೇಲೆ ಪರಮಹಂಸರು ತಮಗೆ ತಿಳಿದ ವಿವೇಚನೆಯಲ್ಲಿ ಏನೋ ಒಂದು ಬಂತು, ಅದನ್ನು ಮಗುಗೆ ಹೇಳಿ ಕಳಿಸಿದರು. ಹೊರಗೆ ಹೋಗ್ತಾ ಇದ್ದ ಸಂದರ್ಭದಲ್ಲಿ ತಾಯಿ ಪುನಃ ಬರ್ತಾರಂತೆ ಪರಮಹಂಸರ ಹತ್ರ, ಗುರುಗಳೇ ಈ ವಿಚಾರನ ನೀವು 15 ದಿವಸದ ಮುಂಚೆನೇ ಹೇಳ್ಬೋದಿತ್ತಲ್ಲ ಅಂತ. ಅದಕ್ಕೆ ಪರಮಹಂಸರು ಹೇಳಿದ್ರಂತೆ, ನಾನು ಕಣಮ್ಮ ಅತಿಯಾಗಿ ಬೆಲ್ಲ ತಿಂತಿದ್ದೆ, 15 ದಿವಸದಲ್ಲಿ ಬೆಲ್ಲ ತಿನ್ನೋದನ್ನು ಬಿಡೋದಕ್ಕೆ ನನಗೆ ಸಾಧ್ಯ ಆಯಿತು, ಹಾಗಾಗಿ ಮೊದಲು ನಾನು ಬೆಲ್ಲ ತಿನ್ನೋದನ್ನು ಬಿಟ್ಟೆ, ನಂತರ ಅವನಿಗೆ ನಾನು ಬುದ್ಧಿ ಹೇಳಿದೆ ಅಂತ. ಮೊದಲು ನಾವು ಸಚ್ಚಾರಿತ್ರ್ಯವನ್ನು ಹೊಂದಿದ್ರೆ, ಸದ್ಗುಣಗಳನ್ನು ಹೊಂದಿದ್ರೆ ಇತರರಿಗೆ ಬುದ್ಧಿ ಹೇಳ್ಬೋದು. ಸಿನಿಮಾದಲ್ಲಿ ಇರೋದೇ ಬೇರೆ, ನಿಜ ಜೀವನದಲ್ಲಿ ಇರೋದೇ ಬೇರೆ ಅಂದರೆ ಇಂಥ ಕುಕೃತ್ಯಗಳು ನಡೀತಾ ಇರತ್ತೆ. ಬಹಳ ವಿಪರ್ಯಾಸ ದುರಂತ ಏನು ಗೊತ್ತಾ, ಇಂಥ ವ್ಯಕ್ತಿತ್ವವನ್ನು ಆರಾಧಿಸುವ ಅಭಿಮಾನಿ ವರ್ಗ ಇದೆಯಲ್ಲ, ಬಹಳ ನೋವಾಗತ್ತೆ. ಹಾಗಾಗಿ ಸದ್ಯ ದರ್ಶನ್ ಮೇಲಿರುವಂಥ ಗಂಭೀರ ಆರೋಪ, ಚಾಲೆಂಜಿಂಗ್ ಸ್ಟಾರ್ ಅಂತಾನೆ ಕರೆಸ್ಕೊಳ್ಳುವಂತಹ ದರ್ಶನ್ ಮಾಡಿರುವಂತಹ ಆ ಕೃತ್ಯದ ಬಗ್ಗೆ ಇವತ್ತು ಕೂಲಂಕುಷವಾಗಿ ಚರ್ಚೆ ಮಾಡೋಣ. ನಾನು ದಿವ್ಯಶ್ರೀ. ರೀಲಲ್ಲಿ ಹೀರೋ ಅಂದರೆ ಸಿನಿಮಾದಲ್ಲಿ ಹೀರೋ, ರಿಯಲ್ ಲೈಫಲ್ಲಿ ಕಷ್ಟ. ಇದನ್ನು ದರ್ಶನ್ ಬೆಳೆದು ಬಂದ ಹಾದಿಯನ್ನು ಈ ಕ್ಷಣಕ್ಕೂ ನೆನಪಿಸ್ಕೊಂಡ್ರೆ ದರ್ಶನ್ ಕೈಯಿಂದ ಇಂಥ ಕೃತ್ಯ ಆಗಿದೆ ಅಥವಾ ದರ್ಶನ್ನ ಸಹಚರರು ಈ ಥರದ ಕೃತ್ಯವನ್ನು ಎಸಗಿದ್ದಾರೆ ಅನ್ನೋದನ್ನು ಅರಗಿಸಿಕೊಳ್ಳೋದಕ್ಕೆ ಕಷ್ಟ ಆಗ್ತಾ ಇದೆ. ಸಾಮಾನ್ಯ ಹುಡುಗ, ಅಫ್ಕೋರ್ಸ್ ಅವರ ತಂದೆ ಅಂದಾಗ ಸಿನಿಮಾ ಬ್ಯಾಕ್ಗ್ರೌಂಡ್ ಇತ್ತು, ಬಟ್ ತಾನು ಸ್ವತಃ ದರ್ಶನ್ ಈ ಸಿನಿಮಾ ರಂಗದಲ್ಲಿ ಒಂದು ಛಾಪನ್ನು ಮೂಡಿಸೋದಕ್ಕೆ ಅವಿರತ ಶ್ರಮವನ್ನು ಹಾಕಿದ್ದಾರೆ. ಆದರೆ ಹಂತ ಹಂತದ ಬೆಳವಣಿಗೆಯಲ್ಲಿ ನಡೆದು ಬಂದ ಹಾದಿಯನ್ನು ಆಗಾಗ ರಿಕಾಲ್ ಮಾಡಿಕೊಂಡಿಲ್ಲ ಅಂತ ಹೇಳಿದ್ರೆ ಇಂಥ ಕೃತ್ಯಗಳು ನಡೀತಾವೆ. ಅದರ ಬಗ್ಗೆ ಪ್ರತಿಯೊಬ್ಬರಿಗೂ ಕೂಡ ಅರಿವಿರಬೇಕು. ಸತ್ಯಾಸತ್ಯತೆ ಹೊರಗೆ ಬರಬೇಕು ಅಂತ ಹೇಳಿದ್ರೆ ತನಿಖೆ ನಡಿಬೇಕು. ಆದರೆ ಬೆಂಕಿ ಇಲ್ಲದೆ ಹೊಗೆ ಆಡೋದಿಲ್ಲ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕಾಗತ್ತೆ.
ಏನೋ ಒಂದು ಪೋಸ್ಟು, ಭಗವಂತ ಮಾತಾಡೋದಕ್ಕೊಂದು ಅವಕಾಶವನ್ನು ಕೊಟ್ಟಿದ್ದಾರೆ, ಪ್ರಾಣಿಗಳು ಕೊಟ್ಟಿಲ್ಲ. ಮಾತಾಡಿ ಬಗೆಹರಿಸ್ಕೋಬಾರ್ದಂಥ ಅಂಥ ವಿಷಯಕ್ಕೆ ಕೊಲೆಯ ಮೂಲಕ ಇಂತಹ ಘಟನೆಗಳು ನಡೆಯುತ್ತೆ ಅಂತ ಹೇಳಿದ್ರೆ, ಕೊಲೆಯಲ್ಲಿ ಅಂತ್ಯ ಕಾಣುತ್ತೆ ಅಂದರೆ ನಿಜಕ್ಕೂ ಕೂಡ ಆಶ್ಚರ್ಯ ಆಗುತ್ತೆ. ರೈಟ್, ರೀಲ್ನಲ್ಲಿ ಹೀರೋ, ರಿಯಲ್ ಲೈಫಲ್ಲಿ ವಿಲನ್ ಆಗಿಬಿಟ್ರೆ ಹಾಗಾದರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅನ್ನೋದೇ ಸದ್ಯದ ಪ್ರಶ್ನೆ. ಇಂಥವ್ರು ಹಾಗಾದರೆ ಯಾವ ವಿಚಾರದಲ್ಲಿ ಮಾದರಿ? ಯಾಕಂದರೆ ಸಿನಿಮಾ ಹೀರೋಗಳು ಅಂತ ಹೇಳಿದಾಗ ಅವನೊಂದು ಸ್ಮೋಕಲ್ಲಿ ಒಂದು ಪಫ್ ಬಿಟ್ಟರೆ ಸಾಕು ಫಾಲೋ ಮಾಡೋದಿದ್ದಾರೆ, ಒಂದು ಟೀ ಶರ್ಟ್ ಹಾಕೊಂಡ್ರೆ ಸಾಕು ಅದೇ ಟೀ ಶರ್ಟ್ ಹಾಕೊಳ್ಳೋದಿದ್ದಾರೆ, ಒಂದು ಬೈಕ್ ರೈಡಿಂಗ್ ಸ್ಟೈಲು ಪ್ರತಿಯೊಂದನ್ನು ಫಾಲೋ ಮಾಡುವಾಗ ಆ ಅಭಿಮಾನಿಗಳ ಜೀವನ ಶೈಲಿಯ ಅರಿವೇ ಇಲ್ಲದಂತಹ ಈ ನಟರುಗಳು ಯಾವ ರೀತಿಯ ಸಾಮಾಜಿಕ ಜವಾಬ್ದಾರಿಯನ್ನು ಹೊಂದಿದ್ದಾರೆ, ಇದೆಲ್ಲದರ ಬಗ್ಗೆ ಮಾತಾಡಲಿಕ್ಕೆ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಗೆಸ್ಟ್ ಕೂಡ ಸಿದ್ಧವಾಗಿದ್ದಾರೆ. ರೈಟ್, ಮೊದಲನೇದಾಗಿ ಕಾರ್ಯಕ್ರಮಕ್ಕೆ welcome ಮಾಡ್ತಾ ಇದ್ದೀನಿ ಸಾಮಾಜಿಕ ಹೋರಾಟಗಾರರು, ಪತ್ರಕರ್ತರು ಆಗಿರುವಂತಹ ರಾಘವೇಂದ್ರ ರಾಜು ಅವರು. ನಮಸ್ಕಾರ. ರೈಟ್, ಇನ್ನು ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆಯ ರಾಜ್ಯಾಧ್ಯಕ್ಷರಾಗಿರುವಂತಹ KNC Suresh ಅವರಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ ಮೇಡಮ್.
ರೈಟ್, ಪತ್ರಕರ್ತ ಹಾಗೂ ನಿರ್ದೇಶಕ ಆಗಿರುವಂತಹ ಸಂದೇಶ್ ಶೆಟ್ಟಿ ಝೂಮ್ನಿಂದ ಕನೆಕ್ಟ್ ಆಗ್ತಾ ಇದ್ದಾರೆ. ನಮಸ್ಕಾರ ಸಂದೇಶ್ ಅವರೇ.
ನಮಸ್ತೆ.
ರೈಟ್, ಮಾತಾಡ್ತೀನಿ, ಹಾಗೆ ಸಂಪರ್ಕದಲ್ಲಿರಿ ಸಂದೇಶ್. ಸುರೇಶ್ ಅವರೇ, ತಿಳಿಸಬೇಕು ಈ ಕೃತ್ಯವನ್ನ, ಈ ಒಂದು ಘಟನೆ ನಿಮಗೆ ಗೊತ್ತಾದಾಗ ನಿಮಗೇನು ಅನ್ನಿಸ್ತು?
ಓಕೆ.
ಮೇಡಮ್, ನಮ್ಮಲ್ಲಿ ಏನಂದ್ರೆ ಈ ವಿಷಯ ಕೇಳಿದ ತಕ್ಷಣ ದಿಗ್ಭ್ರಮೆ.
ಹ್ಮ್
ಏಕೆಂದರೆ ನಮ್ಮ ನಾಡಿನ ನಮ್ಮ ಜನತೆಗೆ ಒಬ್ಬರು ಮಾದರಿ ಆಗಬೇಕಾಗಿರೋಂಥ ಒಬ್ಬ ನಟ ಈ ಥರ ಆಗ್ತಾ ಅಂತ ನಮಗೆ ಒಂಥರ ಇರುಸು ಮುರುಸು, ಆಗಿದೆಯೋ ಇಲ್ವೋ, ಆಗಿದೆಯೋ ಇಲ್ವೋ, ಆಗಿದೆಯೋ ಇಲ್ವೋ ಅಂತ ಅಷ್ಟು ಇದಾಗೋಯ್ತು ನಮಗೆ.
ಹ್ಮ್ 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 ಅಂದ್ರೆ ಮನ್ಸು ಒಪ್ಕೊಂತಿಲ್ಲ.
ನಿಜವಾಗ್ಲೂ ಒಪ್ಕೊಳ್ತಿಲ್ಲ, ಏಕೆಂದರೆ ನಿಜವಾಗ್ಲೂ ಒಪ್ಕೊಳ್ತಾ ಇಲ್ಲ.
ಹಾಂ ಹಾಂ ಹಾಂ
ಆಮೇಲೆ ಬರ್ತಾ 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 ಇದ್ದಾಗಲೇ ಅರೆಸ್ಟ್ ಆದಾಗ ನಮಗೆ ಮೈಸೂರಿಂದ ಅರೆಸ್ಟ್ ಮಾಡ್ಕೊಂಡು ಬರ್ತಿದ್ದಾರೆ ಪೊಲೀಸ್ನವ್ರು ಅಂದಾಗ ನಮಗೆ ಓ ಇರ್ಬೋದೇನೋ ಅಂತ, ಆಮೇಲೆ FIR ಆದಮೇಲೆ ಇರ್ಬೋದೇನೋ ಅಂತ ಬಂತವ ನಮಗೆ.
ಹ್ಮ್ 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 ಹ್ಮ್
ತುಂಬ ದುಃಖ ಆಯ್ತು ಮೇಡಮ್. ಅದರಲ್ಲೂ ಪಾಪ ಆ ಬಡ ಹುಡುಗ ಅವನು, ಅಟ್ಲೀಸ್ಟು ಇವರು ಒಂದು ಸೆಲೆಬ್ರಿಟಿ, ಒಬ್ಬರು ಮಾದರಿ ಆಗಬೇಕಾದದ್ದು ಕರೆಸಿ ಒಂದು ಬುದ್ಧಿವಾದ ಹೇಳಿ ಕಂಪ್ಲೇಂಟು ಏನೋ ಒಂದು ಕಾನೂನು ಪ್ರಕಾರ ಮಾಡಿದರೆ ಇವ್ರಿಗೂ ಒಂದು ಹೆಸರಿರೋದು, ನಮ್ಮ ನಾಡಿನ ಜನತೆ ಅಭಿಮಾನಿಗಳಿಗೂ ಒಳ್ಳೆ ಹೆಸರಿರೋದು.
ಹೌದು. ಹ್ಮ್ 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 ರೈಟ್ ರೈಟ್ ಸರ್, ನಿಮಗೆ ಈ ವಿಷಯ ಗೊತ್ತಾದಾಗ ಏನು ಅನ್ನಿಸ್ತು?
ಈ ಥರ ಆಗಿದೆ ಮೇಡಮ್.
ಒಪ್ಕೊಳ್ಳೋಕ್ಕಾಯ್ತಾ ಆ ವಿಚಾರವನ್ನು?
ಮೇಡಮ್, ಒಪ್ಕೊಳ್ಳೋದಕ್ಕೆ ಸಾಧ್ಯನೇ ಆಗಲಿಲ್ಲ ನನಗೆ. ಯಾಕೆಂದರೆ ನಾನು ದರ್ಶನ್ ಅವ್ರನ್ನ ಅವರು ಬೆಳೆದು ಬಂದ ರೀತಿ ಏನಿದೆ ದರ್ಶನ್ ಅವ್ರದ್ದು, ಭಾಳ ತಳಮಟ್ಟದಿಂದ ಅವರು ಹೀರೋ ಆಗಿ ಗುರುತಿಸ್ಕೊಂಡು ಅಪಾರ ಸಂಖ್ಯಾತ ಅಭಿಮಾನಿಗಳನ್ನ ಗಳಿಸೋದು ಭಾಳ ಕಷ್ಟ ಇದೆ.
ಹ್ಮ್
ಆ ನಿಟ್ಟಿನಲ್ಲಿ ನಾನು ಅವ್ರ ಬಗ್ಗೆ ಒಳ್ಳೆ ಅಭಿಪ್ರಾಯ ಇಟ್ಕೊಂಡಿದ್ದೆ.
ಹ್ಮ್
ಯಾವಾಗ ಈ ರೀತಿ ಒಂದು ಕೃತ್ಯ ನಡೆದಿದೆ, ಅದ್ರಲ್ಲಿ ದರ್ಶನ್ ಅವ್ರ ಇನ್ವಾಲ್ವ್ಮೆಂಟ್ ಇದೆ ಅಂತ ಗೊತ್ತಾದಾಗ ನಮ್ಗೆ ನಿಜವಾಗ್ಲೂ ದಿಗ್ಭ್ರಮೆ ಆಗೋಯ್ತು ಅದು.
ಹ್ಮ್ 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 ಹ್ಮ್
ಆಮೇಲೆ ನನ್ನ ಒಂದು ಇದು ಏನು ಅಂತಂದರೆ, ಅಭಿಪ್ರಾಯ ಏನು ಅಂತಂದರೆ, ಮೊದಲನೇದಾಗಿ ಸತ್ತಿರ್ತಕ್ಕಂಥ ವ್ಯಕ್ತಿ ಯಾರು, ಅವನು ದರ್ಶನ್ಗೆ ಅಪ್ಪಟ ಅಭಿಮಾನಿ.
ಹ್ಮ್ ಇದು ಸಂಕಟ.
ಇದು ದುರ್ದೈವ, ಇದು ದುರ್ದೈವ, ಇದಾಗಬಾರ್ದಾಗಿತ್ತು. ಆಮೇಲೆ ದರ್ಶನ್ರವರು ಅವನಿಗೆ ತಮ್ಮನ ಸ್ಥಾನ ಕೊಟ್ಟಿದ್ದಾರೋ ಇಲ್ವೋ, ಅವನಂತೂ ದರ್ಶನ್ ಅವ್ರಿಗೆ ಅಣ್ಣನ ಸ್ಥಾನ ಕೊಟ್ಬಿಟ್ಟಿದ್ದ.
ಹ್ಮ್
ಆ ಅಣ್ಣನ ಏನಿದೆ, ಅವ್ರ ಫ್ಯಾಮ್ಲಿ ಏನಿದೆ, ಅದಕ್ಕೊಂದು ಒಳ್ಳೇದಾಗಲಿ ಅನ್ನೋದಕ್ಕೆ ಏನೋ ಮಾಡೋಕ್ಕೋಗಿ ಇನ್ನೊಂದೇನೋ ಒಂದು ರೀತೀಲಿ ಅವನು ದುರ್ದೈವ ಇದೊಂದು ಸಂಗತಿ ಆಗ್ಬಿಟ್ಟಿದೆ ಅವನಿಗೆ. ಭಾಳ ಇದು ಯಾವ ರೀತಿ ಅಂತಂದರೆ ಪಾಪ ಆಗಬಾರ್ದಾಗಿತ್ತು, ಈ ಥರ ಆಗ್ಬಿಟ್ಟಿದೆ.
ಹ್ಮ್ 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 ಹಾಂ, ರೈಟ್ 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 ಸಂದೇಶ, ಹಿಂದೆ ನಾನೊಂದ್ಸತಿ ದರ್ಶನ್ ಅವರ ಸಂದರ್ಶನದಲ್ಲಿ ಪ್ರಶ್ನೆಯನ್ನು ಕೇಳಿದ್ದೆ, ಅಭಿಮಾನಿಗಳ ಕುರಿತಂತೆ ಕೇಳಿದ್ದೆ. ಆಗ ದರ್ಶನ್ ಅವರೊಂದು ಮಾತನ್ನು ಹೇಳಿದರು, ಅಭಿಮಾನಿಗಳು ಅವ್ರು ಕೊಟ್ಟಂತಹ ಭಿಕ್ಷೆಯಲ್ಲಿ ನನ್ನ ಜೀವನವನ್ನು ನಡೆಸ್ತಾ ಇದ್ದೇನೆ, ಅವರೇ ನನ್ನ